Hello friends, welcome back to our channel. ನೀವು 5 ಲಕ್ಷ ಮೌಲ್ಯದ ಚಿನ್ನ ಖರೀದಿಸಿದ್ರೆ 2030ಕ್ಕೆ ಚಿನ್ನದ ಮೌಲ್ಯ ಎಷ್ಟು ಆಗಬಹುದು? ಅಂದರೆ ಚಿನ್ನದ ಬೆಲೆ ಏರಿಕೆ ಆಗುತ್ತಾ ಇಳಿಕೆ ಆಗುತ್ತಾ? ಅದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ಕೂಡ ಆಭರಣ ಪ್ರಿಯರು ಅನ್ನೋಂಗಿದ್ರೆ ಈಗಲೇ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಕಳೆದ ಒಂದಷ್ಟು ವರ್ಷಗಳಿಗೆ ಹೋಲಿಕೆಯನ್ನು ಮಾಡಿದ್ರೆ ಚಿನ್ನದ ಬೆಲೆ ದುಪ್ಪಟ್ಟಾಗ್ತಿದೆ. ಚಿನ್ನದ ಬೆಲೆ ಸುಮಾರು 1.5 ಲಕ್ಷ ತಲುಪಿ ಅದರ ದಾಖಲೆಯ ಬೆಲೆ ಏರಿಕೆ ಮುಂದುವರಿತಾ ಇದೆ. ಬೆಂಗಳೂರಿನಲ್ಲಿ 24 ಕ್ಯಾರೆಟ್ ಚಿನ್ನದ ಬೆಲೆ 10 ಗ್ರಾಂಗೆ 1,25,840 ರೂಪಾಯಿ ಇದ್ರೆ, ಅದೇ 22 ಕ್ಯಾರೆಟ್ 10 ಗ್ರಾಂ ಚಿನ್ನಕ್ಕೆ 1,25,840 ರೂಪಾಯಿ ಆಗಿದೆ. ಸೊ ಬದಲಾಗ್ತಿರ್ತಕ್ಕಂಥ ಜಾಗತಿಕ ಮತ್ತು ದೇಶೀಯ ವಾತಾವರಣದಲ್ಲಿ ಚಿನ್ನದ ಮೇಲಿನ ಹೂಡಿಕೆ ಎಲ್ಲರನ್ನೂ ಕೂಡ ಆಕರ್ಷಣೆ ಮಾಡ್ತಿದೆ. ಹಾಗಾದರೆ 2030ಕ್ಕೆ ಚಿನ್ನದ ಬೆಲೆ ಎಷ್ಟು ಆಗಬಹುದು ಅನ್ನುವಂಥದ್ರ ಬಗ್ಗೆ ಮಾತನಾಡೋದಾದರೆ ಸ್ನೇಹಿತರೆ, ಖಂಡಿತವಾಗಿಯೂ ಹೆಚ್ಚುತ್ತಿರ್ತಕ್ಕಂಥ ಹಣದುಬ್ಬರ ಮತ್ತು ಜಾಗತಿಕ ಹಾಗೆ ದೇಶೀಯ ಆರ್ಥಿಕ ಅನಿಶ್ಚಿತತೆಯ ಬೇಡಿಕೆಯಲ್ಲಿ ತ್ವರಿತ ಹೆಚ್ಚಳ ಮತ್ತು ಬೆಲೆಗಳಲ್ಲಿ ತೀವ್ರ ಏರಿಕೆ ಆಗ್ತಿರೋದ್ರಿಂದ 2000ದಿಂದ ಹಿಡಿದು 2025ರವರೆಗೆ ಚಿನ್ನ ದಾಖಲೆ ಮಟ್ಟದಲ್ಲಿ ಏರಿಕೆಯನ್ನು ಕಂಡಿದೆ. ಹೌದು, ಚಿನ್ನದ ಬೆಲೆ ಪ್ರತಿ ಗ್ರಾಮ್ಗೂ ಕೂಡ ಏರಿಕೆಯನ್ನು ಕಾಣ್ತಾ ಇರೋದು ಇದೀಗ 1.25 ಲಕ್ಷವನ್ನ ತಲುಪಿದೆ. ಹೀಗಾಗಿ ಚಿನ್ನದ ಒಂದು ವಾರ್ಷಿಕ ಸರಾಸರಿ ಏರಿಕೆಯ ಮಟ್ಟವನ್ನು ನೋಡೋದಾದ್ರೆ 25ರಿಂದ 35% ಅಷ್ಟು ಚಿನ್ನದ ಬೆಲೆ ಏರಿಕೆ ಆಗ್ತಿದೆ. ಸೊ ಆದಾಯ ತಜ್ಞರ ಅಂದರೆ ಚಿನ್ನದ ಆದಾಯ ತಜ್ಞರ ಹೇಳಿಕೆಯ ಪ್ರಕಾರ 5 ಲಕ್ಷ ಮೌಲ್ಯದ ಚಿನ್ನವನ್ನು ನೀವು ಈಗ ಖರೀದಿ ಮಾಡಿದ್ರಿ ಅಂತ ಅಂದರೆ ಅದರ ಬೆಲೆ ದುಪ್ಪಟ್ಟಾಗುತ್ತೆ, 2 ಪಟ್ಟು ಹೆಚ್ಚಿಗೆ ಆಗುತ್ತೆ ಅಂತ ಹೇಳಲಾಗ್ತದೆ. ಸೊ ಚಿನ್ನದ ಬೆಲೆ ಮುಂದಿನ ವರ್ಷಗಳಿಗೆ ಹೋಲಿಕೆಯನ್ನು ಮಾಡಿದ್ರೆ ಅದು ಸರಿಸುಮಾರು 2.5 ಪಟ್ಟು ಏರಿಕೆ ಆಗಬಹುದು ಅಂತ ಹೇಳಲಾಗ್ತದೆ. ಅಂದರೆ ಕೇವಲ 5 ವರ್ಷಗಳ ಅಂತರದಲ್ಲಿ ಚಿನ್ನದ ಬೆಲೆ ದುಪ್ಪಟ್ಟು ಆಗುತ್ತೆ ಅನ್ನೋದು ಚಿನ್ನದ ಒಂದು ತಜ್ಞರು ಏನಿದ್ದಾರಲ್ಲ ಅವರ ಅಭಿಪ್ರಾಯ. ಸೊ ಚಿನ್ನದ ಬೆಲೆ ಏರಿಕೆ ಆಗುತ್ತೆ ಹೊರತು ಇಳಿಕೆ ಅಂತೂ ಆಗಲ್ಲ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.